ಬಿಜೆಪಿಯ ಭೀಷ್ಮ ಎಲ್ಕೆ ಅಡ್ವಾಣಿಗೆ ಭಾರತ ರತ್ನ ಘೋಷಣೆ. ಟ್ವೀಟ್ ಮೂಲಕ ಅಭಿನಂದನೆ ತಿಳಿಸಿದ ಪ್ರಧಾನಿ ಮೋದಿ, ಅವರಿಂದ ಕಲಿಯಲು ಅವಕಾಶ ಸಿಕ್ಕಿದ್ದು ಪುಣ್ಯ ಎಂದು ಬಣ್ಣನೆ. ಅಭಿವೃದ್ಧಿ ಕೇಳಬೇಡಿ, ಬಿಟ್ಟೆ ಪ್ರಚಾರ ಮಾತ್ರ ಮರಿಬೇಡಿ. ಸುಳ್ಳಿನ ಮೇಲೆ ಸುಳ್ಳನ್ನ ಪೋಣಿಸುತ್ತಾ ಜನರ ಕಿವಿಗೆ ಹೂವು. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಬಿಜೆಪಿ ವಾರ್. ಬಿಜೆಪಿಯವರಿಗೆ ಮರ್ಯಾದೆ ಇದ್ರೆ ಕೇಂದ್ರದಿಂದ ಹಣ ಕೊಡಿಸಲಿ. ಬರಗಾಲದ ಬಗ್ಗೆ ಒಂದಿನವೂ ಪ್ರಧಾನಿಗೆ ಭೇಟಿ ಮಾಡಿಲ್ಲ. ರಾಜ್ಯ ಕೇಸರಿ ಬ್ರಿಗೇಡ್ ವಿರುದ್ಧ ಡಿಕೆ ಶಿವಕುಮಾರ್ ವಾಗ್ದಾಳಿ. ಫೆಬ್ರವರಿ 7ಕ್ಕೆ ಮಂಡ್ಯ ಬಂದ್ಗೆ ಕರೆ ಹಿನ್ನೆಲೆ ಬಂದ್ಗೆ ಬೆಂಬಲ ನೀಡದ ಆಟೋ ಚಾಲಕರ ಸಂಘ, ಇದು ರಾಜಕೀಯ ಪ್ರೇರಿತ ಎಂದ ವರ್ತಕರ ಸಂಘ. ತರಕಾರಿ ಮಾರಲು ಬಂದ ರೈತನ ಮೇಲೆ ಮಾರಣಾಂತಿಕ ಹಲ್ಲೆ. ಈರಪ್ಪ ರುದ್ರಪ್ಪ ಉಡಿಕೇರಿಗೆ ಗಾಯ, ಸ್ಥಳೀಯ ಆಸ್ಪತ್ರೆಗೆ ದಾಖಲು. ಧಾರವಾಡದ ಹೊಸ ಎಪಿಎಂಸಿಯಲ್ಲಿ ಘಟನೆ.